ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆಯುವ ಪಕ್ಷ. ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗಲೂ ಕೂಡ ಅಂದು ಪ್ರಣಾಳಿಕೆಯಲ್ಲಿ ಕೊಟ್ಟ ಭರವಸೆಗಳೆಲ್ಲವನ್ನ ಕಾಂಗ್ರೆಸ್ ಈಡೇರಿಸಿತ್ತು. ಈಗಲೂ ಕೂಡ ನಾವು ಚುನಾವಣಾ ಸಂದರ್ಭದಲ್ಲಿ ನುಡಿದಂತೆ 5 ಗ್ಯಾರಂಟಿಗಳನ್ನು ಈಡೇರಿಸುತ್ತಿದ್ದೇವೆ ಎಂದು ಶಾಸಕ ಆರ್.ವಿ. ದೇಶಪಾಂಡೆ ಹೇಳಿದರು. ದಾಂಡೇಲಿಗೆ ಆಗಮಿಸಿದ ಅವರನ್ನ karavali munjavu digital ಮಾತನಾಡಿಸಿದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಚಿವ ಸಂಪುಟದ ಸಭೆ ನಡೆಸಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿರುವುದು ನನಗೆ ಬಹಳ ಖುಷಿ ತಂದಿದೆ. ಇಡೀ ರಾಜ್ಯದ ಜನ ಕೂಡ ಇವತ್ತು ಸಂತಸದಲ್ಲಿದ್ದಾರೆ ಎಂದು ಭಾವಿಸಿದ್ದೇನೆ. ಆದರೆ ಬಿಜೆಪಿ ಮತ್ತು ಜೆಡಿಎಸ್ನವರಿಗೆ ಅದೇನೋ ಅರ್ಜೆಂಟ್ ಇದೆಯೋ ತಿಳಿಯದು. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 15 ದಿನಗಳಾಗಿಲ್ಲ. ಆಗ್ಲೇ ಬಿಜೆಪಿ ಮತ್ತು ಜೆಡಿಎಸ್ನವರು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ ಎಂದು ವ್ಯರ್ಥ ಬೊಬ್ಬೆ ಹೊಡೆಯುತ್ತಿದ್ದಾರೆ. ಕಾಂಗ್ರೆಸ್ನವರು ಸತ್ಯಕ್ಕೆ ದೂರವಾದ ಮಾತುಗಳನ್ನಾಡಿದ್ದಾರೆ ಎಂದು ಜನರಿಗೆ ತಪ್ಪು ಮಾಹಿತಿಯನ್ನ ನೀಡುತ್ತಿದ್ದಾರೆ. ಅವರು ಅಧಿಕಾರದಲ್ಲಿದ್ದಾಗ ಅವರಿಗೆ 6 ತಿಂಗಳವರೆಗೆ ಮಂತ್ರಿಮಂಡಲವನ್ನೇ ರಚಿಸಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಅಂತಹ ಬಿಜೆಪಿ ಪಕ್ಷದವರಿಂದ ಕಾಂಗ್ರೆಸ್ ರಾಜಕೀಯ ಪಾಠ ಕಲಿಯಬೇಕಾಗಿಲ್ಲ. ಅಭಿವೃದ್ಧಿ ನಮ್ಮ ಗುರಿಯಾಗಿದ್ದು ಚುನಾವಣೆಯ ಸಂದರ್ಭದಲ್ಲಿ ಕೊಟ್ಟ ಗ್ಯಾರಂಟಿಗಳನ್ನ ಈಡೇರಿಸುವ ಜೊತೆಗೆ ಸರ್ವ ಸಮುದಾಯದವರಿಗೂ ಅದರ ಲಾಭವನ್ನ ನೀಡುವ ಕೆಲಸವನ್ನ ಮಾಡುತ್ತೇವೆ ಎಂದರು. ಕಾಂಗ್ರೆಸ್ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರೆ ರಾಜ್ಯದಲ್ಲಿ ಆರ್ಥಿಕ ಅಸ್ಥಿರತೆ ಉಂಟಾಗಲಿದೆ ಎಂದು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ನೀಡಿದ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಆರ್.ವಿ. ದೇಶಪಾಂಡೆಯವರು, ಸಿದ್ದರಾಮಯ್ಯನವರು ಹಲವಾರು ಬಾರಿ ಆರ್ಥಿಕ ಸಚಿವರಾಗಿ 17 ಬಜೆಟ್ಗಳನ್ನು ಮಂಡಿಸಿದವರು. ಅವರಿಗೆ ಈ ರಾಜ್ಯದಲ್ಲಿ ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಿಸುವ ವಿಧಾನ ತಿಳಿದಿದೆ. ಯಾವುದನ್ನ ಹೆಚ್ಚಿಸಬೇಕು, ಯಾವುದನ್ನ ಕಡಿಮೆ ಮಾಡಬೇಕು ಎಂಬುದನ್ನ ಅವರು ತಿಳಿದಿದ್ದಾರೆ. ಕಾಂಗ್ರೆಸ್ ಪಕ್ಷ ಎಲ್ಲವನ್ನ ಲೆಕ್ಕ ಹಾಕಿಯೇ ಗ್ಯಾರಂಟಿಯನ್ನ ಘೋಷಣೆ ಮಾಡಿತ್ತು. ಈಗಲೂ ಸಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸಚಿವರ ಹಾಗೂ ಶಾಸಕರ ವಿಶ್ವಾಸದೊಂದಿಗೆ ಆ ಎಲ್ಲಾ ವಿಚಾರಗಳ ಸಮತೋಲನದೊಂದಿಗೆ ಜನರಿಗೆ ಕೊಟ್ಟ ಭರವಸೆಯನ್ನ ಈಡೇರಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ.
ಅದರ ಸ್ವಾಗತ ಮಾಡ್ತೇನೆ. ಬಿಜೆಪಿ ಜೆಡಿಎಸ್ ಪಕ್ಷಕ್ಕೆ ಏನಾಗಿದೆ ನಂಗೆ ಗೊತ್ತಿಲ್ಲ. ಅದೇ ಒಂದು ಸರ್ಕಾರ ಅಧಿಕಾರದಲ್ಲಿ ಬಂದು ಇನ್ನು 15 ದಿನ ಆಗಿಲ್ಲ, ನೀವು ಅನುಷ್ಠಾನ ಮಾಡ್ರಿ, ಅನುಷ್ಠಾನ ಮಾಡಿ. ಇವರೆಲ್ಲ ಅಸತ್ಯ ಮಾತಾಡಿದ್ದಾರೆ, ಸತ್ಯಕ್ಕೆ ದೂರವಾದ ಮಾತು ಮಾತಾಡಿದ್ದಾರೆ. ಅನುಷ್ಠಾನದಲ್ಲಿ ಅದನ್ನು ನೀವು ಚಾರ್ಜಸ್ ಮಾಡ್ತಾ ಇದ್ದೀರಿ. ನೀವು ಅಧಿಕಾರ ಬಿದ್ದಾಗ ನಿಮ್ಮ ಮಂತ್ರಿಮಂಡಲಗಳು 6-6 ತಿಂಗಳು ಮಾಡ್ಲಿಕ್ಕೆ ಆಗಿಲ್ಲ. ನಿಮ್ಗೆ ಏನು ಅಧಿಕಾರ ಇದೆ ನಿಮ್ಗೆ ಕೇಳೋದು? ನಾವು ಮಾತು ಕೊಟ್ಟ ಪ್ರಕಾರ ನಡೆಯುವ ಪಕ್ಷ ನಮ್ಮ ಸರ್ಕಾರ. ಆ ಕೆಲಸ ಇವತ್ತು ಸಿದ್ದರಾಮಯ್ಯ ಮಾಡಿದ್ದಾರೆ. 5 ಗ್ಯಾರಂಟಿಗಳು ಅನುಷ್ಠಾನದಲ್ಲಿ ತರ್ತಾ ಇದ್ದೇವೆ. ಅದರ ಲಾಭ ಯಾವ ಜನಾಂಗ ಆಗಬೇಕು ಅದು ನ್ಯಾಯಬದ್ಧವಾಗಿ ಮಾಡಿಸ್ತೇವೆ, ಅವ್ರು ನ್ಯಾಯ ಕೊಡ್ತೇವೆ. ರಾಜ್ಯದ ಬಡತನ, ನಿರಕ್ಷರತೆ, ನಿರುದ್ಯೋಗ ದೂರ ಮಾಡುವುದು ನಮ್ಮ ಪಕ್ಷದ, ನಮ್ಮ ಸರ್ಕಾರದ ಗುರಿ. ಆ ದಿಕ್ಕಿನಲ್ಲಿ ಒಂದು ಕಡೆ ಅಭಿವೃದ್ಧಿ, ಒಂದ್ ಕಡೆ ನಾ ಹೇಳಿದಾಗ ಬಡತನ, ನಿರಕ್ಷರತೆ, ನಿರುದ್ಯೋಗ ದೂರ ಮಾಡುವುದು ಕೆಲಸ ನಮ್ಮ ಸರ್ಕಾರ, ನಮ್ಮ ಪಕ್ಷ ಮಾಡುತ್ತೆ.
ಬಿಜೆಪಿ ಬೊಮ್ಮಾಯಿ ಅವರು ಇವತ್ತು ಹೇಳಿದ್ದಾರೆ, ಆರ್ಥಿಕ ಅಸ್ಥಿರತೆ ಕಾಡ್ತಾ ಇದೆ, ಇದರಿಂದ ಕಾಡಬಹುದು ಮುಂದೆ, ಆರ್ಥಿಕ ಸಂಪನ್ಮೂಲದ ಕೊರತೆ ಆಗ್ತದೆ ಅಂತ ಹೇಳಿ ಸರ್.
ನೋಡಿ, ಸಿದ್ದರಾಮಯ್ಯ ಅವರು ಹಲವಾರು ವರ್ಷ ಆರ್ಥಿಕ ಸಚಿವ ಕೆಲಸ ಮಾಡಿದ್ದಾರೆ. ಅವ್ರಿಗೇನು ಅನುಭವದ ಕೊರತೆ ಇಲ್ಲ. ಅವ್ರ ಸಂಪನ್ಮೂಲಗಳು ಯಾವ ಪ್ರಕಾರ ದುಡಿಸ್ಕೊಡಿಸ್ಬೇಕು, ಹ್ಯಾಂಗ್ ರಿಸೋರ್ಸ್ ಮೊಬಿಲೈಸ್ ಮಾಡಬೇಕು, ಎಲ್ಲೇ ಕಟ್ ಮಾಡಬೇಕು, ಎಲ್ಲೇ ಮಾಡಬಾರ್ದು, ಎಲ್ಲೇ ಟ್ಯಾಕ್ಸ್ ಕಡಿಮೆ ಮಾಡಬೇಕು, ಎಲ್ಲೇ ಹೆಚ್ಚು ಮಾಡಬೇಕು ಎಲ್ಲ ಗೊತ್ತದೆ. ಇದರ ಲೆಕ್ಕ ಹಾಕಿ ನಾವು ಘೋಷಣೆ ಮಾಡಿದ್ವಿ. ಲೆಕ್ಕ ಹಾಕದೆ, ವಿಚಾರ ಮಾಡದೆ ಕಾಂಗ್ರೆಸ್ ಪಕ್ಷ, ನಮ್ಮ ಡಿ ಕೆ ಪಕ್ಷದ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಆಗಲಿ, ಮುಖ್ಯಮಂತ್ರಿ ಆದಾರ ಅವರು, ಅಥವಾ ಸಿದ್ದರಾಮಯ್ಯ ಆಗಲಿ, ಇವರೆಲ್ಲರೂ ಕೂಡಿ ವಿಚಾರ ಮಾಡಿನೇ ಈ ಗ್ಯಾರಂಟಿಗಳು ನಾವು ಅನೌನ್ಸ್ ಮಾಡಿದ್ದೇವೆ ಚುನಾವಣೆ ನಮ್ಮ ಪ್ರಣಾಳಿಕೆ ಅಂತ ಹೇಳಿ.
Thank you sir, thank you.
ಪುರಾಣ ಪ್ರಸಿದ್ಧ ಕ್ಷೇತ್ರದಲ್ಲಿ ವಟ ಸಾವಿತ್ರಿ ಹಬ್ಬವನ್ನು ಸಡಗರದಿಂದ ಆಚರಿಸಲಾಯಿತು. ಮುತ್ತೈದೆಯರು ಮುಂಜಾನೆಯಿಂದ ಗೋಕರ್ಣದ ಗಾಯತ್ರಿ ಓಣಿಯಲ್ಲಿರುವ ವಟವೃಕ್ಷಕ್ಕೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಪುರೋಹಿತರ ಮುಖೇನ ಪತಿಯ ದೀರ್ಘಾಯುಷ್ಯ ಕೋರಿ ಸುಮಂಗಲೆಯರು ಪ್ರಾರ್ಥಿಸಿದ್ರು. ಹೊಸ ಉಡುಗೆ, ಚಿನ್ನಾಭರಣ ಧರಿಸಿ ಪರಸ್ಪರ ಅರಿಶಿನ ಕುಂಕುಮ ವಿನಿಮಯ ಮಾಡಿಕೊಂಡ ಸುಮಂಗಲೆಯರು ವಿವಿಧ ದೇವಾಲಯಗಳಿಗೂ ತೆರಳಿ ಪೂಜೆ ಸಲ್ಲಿಸಿದ್ರು. ಇನ್ನು ಪ್ರತಿ ಮನೆಯಲ್ಲಿ ದೇವರಿಗೆ ನೈವೇದ್ಯ ಪೂಜೆ ನೆರವೇರಿಸಿ ಸಂಭ್ರಮದಿಂದ ಹಬ್ಬವನ್ನ ಆಚರಿಸಿದ್ರು. ಸತ್ಯವಾನ್ ಸಾವಿತ್ರಿ ತನ್ನ ಪತಿಯ ಆಯುಷ್ಯಕ್ಕಾಗಿ ವ್ರತ ಆಚರಿಸಿ ದೀರ್ಘ ಸುಮಂಗಲೆಯಾದ ಈ ದಿನವನ್ನ ವಿವಾಹಿತ ಮಹಿಳೆಯರು ತನ್ನ ಗಂಡನ ಆರೋಗ್ಯ, ಆಯುಷ್ಯ ಉತ್ತಮವಾಗಿದ್ದು ದಾಂಪತ್ಯ ಜೀವನ ಸುಖಕರವಾಗಿರಲೆಂದು ಪ್ರಾರ್ಥಿಸಿ ವ್ರತ ಕೈಗೊಳ್ಳುವುದು ರೂಢಿಗತ ಪರಂಪರೆಯಂತೆ ಆಚರಿಸುತ್ತಾ ಬಂದಿದ್ದಾರೆ. ಶಾಲಾ ದಾಖಲಾತಿ ಆಂದೋಲನದ ಅಂಗವಾಗಿ ಗೋಕರ್ಣದ ಆಡುಕಟ್ಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಂದ ಜಾಥಾ ಶನಿವಾರ ನಡೆಯಿತು. ರಥಬೀದಿ ಮಾರ್ಗವಾಗಿ ಮುಖ್ಯ ಕಡಲ ತೀರದವರೆಗೆ ಆಕರ್ಷಕ ಜಾಥಾ ನಡೆಯಿತು. ಶಿಕ್ಷಣವೇ ಶಕ್ತಿ, ಮಕ್ಕಳನ್ನ ಶಾಲೆಗೆ ಕಳುಹಿಸಿ, ಹೆಣ್ಣು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂದು ಘೋಷಣೆಯನ್ನ ಕೂಗುತ್ತಾ ಸಾಗಿದ ವಿದ್ಯಾರ್ಥಿಗಳು ಜನರಿಗೆ ಜಾಗೃತಿ ಮೂಡಿಸಿದ್ರು. ಪ್ರವಾಸಿಗರು ಮತ್ತು ಸ್ಥಳೀಯರು ಬಹು ವಿಶಿಷ್ಟವಾದ ಜಾಥಾವನ್ನ ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಅನಿಲ್ ಶೇಟ್, ಮುಖ್ಯಾಧ್ಯಾಪಕರು ಮತ್ತು ಶಿಕ್ಷಕ ವೃಂದದವರು ಆಂದೋಲನದಲ್ಲಿ ಪಾಲ್ಗೊಂಡಿದ್ರು.